ಮಲೆನಾಡಿನಲ್ಲಿ ದೀಪಾವಳಿ ಹಬ್ಬದ ವೇಳೆ ಪ್ರತಿ ಮನೆಯಂಗಳದಲ್ಲೂ ಕೋಲಾಟದ ಸದ್ದು ಜೋರಾಗಿ ಕೇಳಿಸುತ್ತೆ. ಹೌದು, ಮಲೆನಾಡಿನಲ್ಲಿ ಇಂದಿಗೂ ಕೆಲವು ಜಾನಪದ ಆಚರಣೆಗಳು ಜೀವಂತವಾಗಿವೆ. ಹಿಂದಿನ ಕಾಲದಿಂದಲೂ ನಡೆಸಿಕೊಂಡು ಬಂದ ಕೋಲಾಟ ಇಂದಿಗೂ ನಡೆದುಕೊಂಡು ಬರ್ತಿರೋದು ನಿಜಕ್ಕೂ ವಿಶೇಷ. ಇದೊಂದು ವಿಶಿಷ್ಟ ನೃತ್ಯವಾಗಿದ್ದು, ದೀಪಾವಳಿ ಹಬ್ಬದ ಅಮಾವಾಸ್ಯೆಯಿಂದ ಆರಂಭವಾಗಿ ಕಾರ್ತಿಕ ಮಾಸ ಮುಗಿಯೋವರೆಗೂ ಪ್ರತಿ ಮನೆಗೂ ಹೋಗಿ ಕೋಲಾಟ ಮಾಡೋದು ಇಲ್ಲಿನ ಸಂಪ್ರದಾಯ. ಇತ್ತೀಚಿನ ದಿನಗಳಲ್ಲಿ ಈ ಕೋಲಾಟ ಕಣ್ಮರೆಯಾಗ್ತಿದೆ. ಆದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೆಟ್ಟಿಹಡ್ಲು ತಂಡ ಈ ಕೋಲಾಟದ ಪದ್ಧತಿಯನ್ನ ಮುಂದುವರೆಸಿದ್ದಾರೆ. ಕೈಯಲ್ಲಿ ಕೋಲುಗಳನ್ನ ಹಿಡಿದುಕೊಂಡು ಪದಗಳನ್ನ ಹಾಡುತ್ತಾ ತಾಳಕ್ಕೆ ಸರಿಯಾಗಿ ಹೆಜ್ಜೆ ಹಾಕುವ ಈ ದೃಶ್ಯವನ್ನ ನೋಡೋದೇ ಚಂದ. ಇದು ಹಬ್ಬದ ಸಂಭ್ರಮಕ್ಕೆ ಇನ್ನಷ್ಟು ಮೆರುಗು ತಂದಿದೆ. ಇನ್ನು ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಗ್ರಾಮದ ಲಕ್ಕವಳ್ಳಿಯ ಚಂದ್ರಪ್ಪ ಅನ್ನೋರ ಮನೆಯ ಅಂಗಳದಲ್ಲೂ ಈ ಕೋಲಾಟ ಪ್ರದರ್ಶನ ನಡೆದಿದ್ದು, ಅದರ ಒಂದು ಝಲಕ್ ಇಲ್ಲಿದೆ ನೋಡಿ.
ಬಾರೆ ಹೋಗೋಣ ಜಾತ್ರೆ ನೋಡೋಣ, ಬಾರೆ ಹೋಗೋಣ ಕೊಪ್ಪದ ತೇರು ಬರೋಣ. ಬಾರೆ ಹೋಗೋಣ ಕೊಪ್ಪದ ತೇರು ನೋಡೋಣ. ಬಾರೆ ಹೋಗೋಣ ಕೊಪ್ಪದ ತೇರು ನೋಡೋಣ. ಬಾರೆ ಹೋಗೋಣ ಕೊಪ್ಪನ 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 ತೇರು ನೋಡೋಣ.
ಮಲೆನಾಡಿನಲ್ಲಿ ದೀಪಾವಳಿ ಹಬ್ಬದ ವೇಳೆ ಪ್ರತಿ ಮನೆಯಂಗಳದಲ್ಲೂ ಕೋಲಾಟದ ಸದ್ದು ಜೋರಾಗಿ ಕೇಳಿಸುತ್ತೆ. ಹೌದು, ಮಲೆನಾಡಿನಲ್ಲಿ ಇಂದಿಗೂ ಕೆಲವು ಜಾನಪದ ಆಚರಣೆಗಳು ಜೀವಂತವಾಗಿವೆ. ಹಿಂದಿನ ಕಾಲದಿಂದಲೂ ನಡೆಸಿಕೊಂಡು ಬಂದ ಕೋಲಾಟ ಇಂದಿಗೂ ನಡೆದುಕೊಂಡು ಬರ್ತಿರೋದು ನಿಜಕ್ಕೂ ವಿಶೇಷ. ಇದೊಂದು ವಿಶಿಷ್ಟ ನೃತ್ಯವಾಗಿದ್ದು, ದೀಪಾವಳಿ ಹಬ್ಬದ ಅಮಾವಾಸ್ಯೆಯಿಂದ ಆರಂಭವಾಗಿ ಕಾರ್ತಿಕ ಮಾಸ ಮುಗಿಯೋವರೆಗೂ ಪ್ರತಿ ಮನೆಗೂ ಹೋಗಿ ಕೋಲಾಟ ಮಾಡೋದು ಇಲ್ಲಿನ ಸಂಪ್ರದಾಯ. ಇತ್ತೀಚಿನ ದಿನಗಳಲ್ಲಿ ಈ ಕೋಲಾಟ ಕಣ್ಮರೆಯಾಗ್ತಿದೆ. ಆದ್ರೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಶೆಟ್ಟಿಹಡ್ಲು ತಂಡ ಈ ಕೋಲಾಟದ ಪದ್ಧತಿಯನ್ನ ಮುಂದುವರೆಸಿದ್ದಾರೆ. ಕೈಯಲ್ಲಿ ಕೋಲುಗಳನ್ನ ಹಿಡಿದುಕೊಂಡು ಪದಗಳನ್ನ ಹಾಡುತ್ತಾ ತಾಳಕ್ಕೆ ಸರಿಯಾಗಿ ಹೆಜ್ಜೆ ಹಾಕುವ ಈ ದೃಶ್ಯವನ್ನ ನೋಡೋದೇ ಚಂದ. ಇದು ಹಬ್ಬದ ಸಂಭ್ರಮಕ್ಕೆ ಇನ್ನಷ್ಟು ಮೆರುಗು ತಂದಿದೆ. ಇನ್ನು ಕೊಪ್ಪ ತಾಲೂಕಿನ ಹಿರೇಕೊಡಿಗೆ ಗ್ರಾಮದ ಲಕ್ಕವಳ್ಳಿಯ ಚಂದ್ರಪ್ಪ ಅನ್ನೋರ ಮನೆಯ ಅಂಗಳದಲ್ಲೂ ಈ ಕೋಲಾಟ ಪ್ರದರ್ಶನ ನಡೆದಿದ್ದು, ಅದರ ಒಂದು ಝಲಕ್ ಇಲ್ಲಿದೆ ನೋಡಿ.
ಶೋಭನ ನೀರೇ, ಶೋಭನ ನೀರೇ, ಶೋಭನ ಸೊಬಿನ ಕೋಲು ಶೋಭನ ನೀರೇ.
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer L E D, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ L G best shop, M G road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.